ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಹರಿವೆ ಹಾಗೂ ಇನ್ನು ಕೆಲವು ತರಕಾರಿಗಳನ್ನು ಹೇಗೆ ಸುಲಭವಾಗಿ ಬೆಳೆಸುವುದು ಅಂತ ನೋಡುವ. ನೋಡಿ, ಇದೊಂದು ಪಿಂಕ್ ಕಲರ್, ಇನ್ನೊಂದು ನೋಡಿ ಫುಲ್ ಕೆಂಪು ಕಲರು, ಎಲೆ ಕೂಡ ಕೆಂಪಿದೆ. ಇನ್ನೊಂದು ದಂಡು ಮಾತ್ರ ಪಿಂಕ್, ಹಾಗೆ ಎಲೆ ಹಸಿರು. ಮೂರು ಥರದ ಹರಿವೆ ಇದೆ. ಚಟ್ಟಿಯಲ್ಲಿ, ಗ್ರೋ ಬ್ಯಾಗ್ಗಳಲ್ಲೆಲ್ಲ ಬೆಳೆಸಿಕೊಳ್ಬೋದು. ಹರಿವೆ ಗಿಡ ನೆಡಲಿಕ್ಕೆ ಪಾಟಿಗೆ ಮಣ್ಣು, ಹೊಯ್ಗೆ, ಸೆಗಣಿ ಹುಡಿ, ಕೋಕೋಪೀಟ್ ಇಷ್ಟನ್ನು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಅರ್ಧದಿಂದ ಮುಕ್ಕಾಲು ಪಾಟ್ ತುಂಬಿಸಿದರೆ ಸಾಕು. ಮನೆ ಅಂಗಳದಲ್ಲಿ ಈ ಥರದ ಕಲರ್ ಕಲರ್ ಹರಿವೆಯನ್ನು ನೆಟ್ಟು ಬೆಳೆಸಿದರೆ ಕಾಣಲಿಕ್ಕೂ ತುಂಬ ಸುಂದರವಾಗಿರ್ತದೆ, ಹೂವಿನ ಗಿಡದಂತೆ. ಅದೇ ರೀತಿ ಆರೋಗ್ಯಕ್ಕೂ ತುಂಬ ಉತ್ತಮವಾಗಿ ಅಡುಗೆಗೆ ಬಳಸಿಕೊಳ್ಬೋದು. ನಾವು ತುಂಬ ಸಲ ಕೊಯ್ದರೂ ಕೂಡ ಪುನಃ ಈಟು ಹಾಕಿದಂತೆ ಇದೇ ಥರ ಚಿಗುರಿ ಚಿಗುರಿ ಬರ್ತಾ ಇರ್ತದೆ. ಪ್ರತಿದಿನವೂ 2 ಹೊತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇರಬೇಕು. ವಾರಕ್ಕೊಮ್ಮೆ ಹರಳ ಹಿಂಡಿ ಅಥವಾ ನೆನೆಸಿದ ನೆಲಕಡಲೆ ಹಿಂಡಿಯನ್ನು ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕಾಗ್ತದೆ. ಸ್ವಲ್ಪ ಬೆಳೆದ ಬೀಜಾದ ಹರಿವೆಗಳಿದ್ದರೆ ಪುನಃ ಈ ಥರ ಚಟ್ಟಿಯಲ್ಲಿ ಬೀಜವನ್ನು ಹಾಕಿಬಿಟ್ರೆ ಹೀಗೆ ಚಿಕ್ಕ ಚಿಕ್ಕ ಗಿಡಗಳು ಬರ್ತದೆ. ಅದುವೇ ಸ್ವಲ್ಪ ದಿವಸ ಆಗುವಾಗ ಸ್ವಲ್ಪ ದೊಡ್ಡ ಆದಾಗ ಅದನ್ನೇ ತೆಗೆದು ಪುನಃ ಒಂದು ಎರಡ ಒಂದು ಪಾಟ್ ಅಥವಾ ಗ್ರೋ ಬ್ಯಾಗಲ್ಲಿ ಹಾಕಿಕೊಂಡ್ರೆ ತುಂಬ ಚೆನ್ನಾಗಿ ಬರ್ತದೆ. ನೆಟ್ಟ ಹೊಸ ಗಿಡಗಳಿಗೆ ಸ್ವಲ್ಪ ಬೇಗನೆ ಕೊಳೆಯುವಂತಹ ತರಗೆಲೆಗಳನ್ನು ಹಾಕಿಕೊಳ್ಬೋದು. 5-6 ಪಾಟ್ಗಳಲ್ಲಿ ಈ ರೀತಿಯಾಗಿ ಬೆಳೆಸಿದರೆ ಕ್ರಿಮಿ ಕೀಟಗಳ ಯಾವುದೇ ಹಾವಳಿಯೂ ಇಲ್ಲದೆ ನೋಡಿ ತುಂಬ ರುಚಿಕರವಾದ ಆರೋಗ್ಯಕರವಾದ ಹರಿವೆಯನ್ನು ವಾರಕ್ಕೆರಡು ಬಾರಿಯಾದರೂ ಕೊಯ್ದುಕೊಳ್ಬೋದು. ಇದು ಗ್ರೈಂಡರಿನ ಹಳೆಯ ಡ್ರಮ್ಮು. ಇದು ಪಾಟಿನ ಥರ ಯೂಸ್ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ನೋಡಿ, ನಾನಿಲ್ಲಿ ನೈದಿಲೆಯನ್ನು ಹಾಕಿಕೊಂಡಿದ್ದೇನೆ. ಹಲವು ಪಕ್ಷಿಗಳು ಬಂದು ಇದರಿಂದ ನೀರು ಕುಡಿದು ಹೋಗ್ತಾ ಇರ್ತದೆ. ಹಾಗೆ ಸೊಳ್ಳೆಗಳು ಉತ್ಪತ್ತಿಯಾಗದಾಗೆ ಇದಕ್ಕೆ ಗಪ್ಪಿ ಮೀನನ್ನು ಕೂಡ ಹಾಕಿದ್ದೇವೆ. ಸ್ವಲ್ಪ ಚಿಕ್ಕ ಸೈಜಿನ ಡ್ರಮ್ಗಳಲ್ಲಿ ಹರಿವೆ, ಹೂವಿನ ಗಿಡಗಳನ್ನು ಹಾಕಿಕೊಂಡಿದ್ದೇನೆ. ಬದನೆ ಕೂಡ ಸ್ವಲ್ಪ ಸುಲಭವಾಗಿ ಬೆಳೆಯುವಂತಹ ತರಕಾರಿ ಅಂತ ಹೇಳ್ಬೋದು. ಸ್ವಲ್ಪ ನೀರು ಜಾಸ್ತಿ ಬೇಕು, ಹಾಗಂತ ಹೇಳಿ ಕ್ರಿಮಿಕೀಟಗಳ ಬಾಧೆ ಕಡಿಮೆ. ಸ್ವಲ್ಪ ನೀರು ಹಾಕುವಾಗ ನಾವು ಗಿಡಗಳಿಗೆ ಕೂಡ ಸಿಂಪಡಿಸಬೇಕು. ಹಾಗೆ ಮಾಡುವುದರಿಂದ ಹುಳ ಹುಪ್ಪಟೆಗಳು ಹತ್ತಿರ ಸುಳಿಯುವುದಿಲ್ಲ. ಟೊಮೆಟೊ ಗಿಡದಲ್ಲಿ ಕೊನೆಯ ಒಂದೆರಡು ಟೊಮೆಟೊಗಳು ಮಾತ್ರ ಉಳಿದಿವೆ ಅಷ್ಟೇ, ಮುಗೀತಾ ಬಂತು.
ಮೂಲಂಗಿಯನ್ನು ಸ್ವಲ್ಪ ಬೇಗವೇ ನಾನು ತೆಗೀತಾ ಇದ್ದೇನೆ. ಇದು ನೆಟ್ಟಷ್ಟೇ 1, 1.5, 2 ತಿಂಗಳು ಕೂಡ ಆಗಿಲ್ಲ. 3 ತಿಂಗಳಾದಾಗ ತುಂಬ ಚೆನ್ನಾಗಿ ಗಡ್ಡೆ ಬರ್ತದೆ. ನಾನು ಸ್ವಲ್ಪ ಬೇಗವೇ ತೆಗೆದುಕೊಂಡೆ. ಸ್ವಲ್ಪ ಬಿಸಿಲಿನ ಪ್ರಭಾವ ಜಾಸ್ತಿ ಇರುವ ಕಾರಣ ಅದರ ಸೊಪ್ಪುಗಳು ಬಿಸಿಲಿಗೆ ಹಾಳಾಗ್ತದೆ. ಹಾಗೆ ಈಗಲೇ ತೆಗೆದ್ರೆ ಸೊಪ್ಪನ್ನು ಕೂಡ ಅಡುಗೆಯಲ್ಲಿ ಉಪಯೋಗಿಸ್ಬೋದು ಅಂತ. ಹಾಗಲಕಾಯಿಯು ಆಗಲಿಕ್ಕೆ ಆರಂಭ ಆಗಿದೆ ನೋಡಿ. ಹಾಗಲಕಾಯಿ ಚಿಕ್ಕ ಮಿಡಿಬಿಟ್ಟ ಕೂಡಲೇ ನಾವು ಪ್ಲಾಸ್ಟಿಕ್ ಕವರಿನಿಂದಲ ಮತ್ತು ಅದನ್ನು ರಕ್ಷಿಸಬೇಕು. ಇಲ್ಲದೇ ಇದ್ದರೆ ಇದಕ್ಕೆ ಕ್ರಿಮಿಕೀಟಗಳ ಬಾಧೆ ತುಂಬ ಜಾಸ್ತಿ. ಹಾಗೆ ಮಾಡುವುದರಿಂದ ಒಳ್ಳೆಯ ಹಾಗಲಕಾಯಿಯನ್ನು ಕೊಯ್ದುಕೊಳ್ಬೋದು. ನೋಡಿ, ಇವತ್ತಿಗೆ ಈ 2 ಹಾಗಲಕಾಯಿ ಸಿಕ್ಕಿದೆ. ಹಾಗೆ ಒಂದು ಕುಂಬಳಕಾಯಿ ಕೂಡ ಕೊಯ್ಯಲಿಕ್ಕೆ ಬಾಕಿ ಇತ್ತು. ಕುಂಬಳ ಬಳ್ಳಿ ಹಣ್ಣಾದ ಮೇಲೆ ಕೊಯ್ದರೆ ಕುಂಬಳಕಾಯಿ ಒಳ್ಳೆ ಬೆಳೆದಿರ್ತದೆ. ಅಂಥದ್ದನ್ನು ಸ್ವಲ್ಪ ದಿವಸ ಶೇಖರಿಸಿ ಕೂಡ ಇಡಲಿಕ್ಕಾಗ್ತದೆ. ಬಸಳೆಯನ್ನು ಪಾಟಿನಲ್ಲಿ ಕೂಡ ನೆಟ್ಟು ಬೆಳೆಸ್ಬೋದು. ನೋಡಿ, ಈ ಥರ ಬರ್ತದೆ. ಬೇಸಿಗೆಯ ಬಿಸಿಲಿಗೆ ಒಂದೆಲಗ ಕೂಡ ನಶಿಸ್ತದೆ. ಹಾಗಾಗಿ ನಾವು ಈ ಥರ ಪಾಟ್ಗಳಲ್ಲೋ ಮತ್ತು ಹಾಕಿಟ್ಟರೆ ನಮಗೆ ಬೇಕೆಂದಾಗ ಕೊಯ್ದುಕೊಳ್ಬೋದು. ಪುದೀನವನ್ನು ಕೂಡ ಅದೇ ಥರ ಬೆಳೆಸ್ತಾ ಇದ್ದೇನೆ. ಬೇಸಿಗೆಯಲ್ಲೂ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದರೆ ಕೆಸುವಿನ ಎಲೆ ಕೂಡ ಚೆನ್ನಾಗಿರ್ತದೆ. ಗಿಡದಲ್ಲಿ ಕೊನೆಯ ಸ್ವಲ್ಪ ಅಲಸಂಡೆ ಮಾತ್ರ ಇದೆ ಅಷ್ಟೇ. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ತಾನೇ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ. Thank you.